ನಂಜನಗೂಡು ನಗರದ ದೇವಿರಮ್ಮನಹಳ್ಳಿಯ ಬಸವೇಶ್ವರ ವೃತ್ತದಲ್ಲಿ ಆಟೋ ಚಾಲಕರು ಮಾಲೀಕರ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಕನ್ನಡ ಧ್ವಜಾರೋಹಣವನ್ನು ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕ ಆನಂದ್ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ವೃತ್ತ ನಿರೀಕ್ಷಕ ಆನಂದ್ ಅವರು, ಆಟೋ ಚಾಲಕರು ಕನ್ನಡವನ್ನು ಉಳಿಸಿ ಬೆಳೆಸಿಕೊಂಡು ಬರುತ್ತಿದ್ದಾರೆ, ಅವರಿಗೆ ಶಂಕರ್ನಾಗ್ ಅವರು ಗುರುತಿಸಿ ಆಶೀರ್ವದಿಸಿದ್ದಾರೆ ಎಂದರು.
ಆಟೋ ಚಾಲಕರು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿದ್ದು, ಅದನ್ನ ಧ್ವಜಾರೋಹಣ ಮಾಡಿ ತುಂಬು ಹೃದಯದಿಂದ ನಾನು ಸಂತೋಷದಿಂದ ಧ್ವಜಾರೋಹಣವನ್ನು ಮಾಡಿರ್ತೀನಿ. ನಮ್ಮ ಆಟೋ ಚಾಲಕರು ಸಿರಿಗನ್ನಡಂ ಬಾಳ್ಗೆ ಸಿರಿಗನ್ನಡಂ ಗೆಲ್ಗೆ ಅನ್ನೋ ಕಾನ್ಸೆಪ್ಟ್ ಆ ಒಂದು ಇದ್ರ ಮೇಲೆ ಒಳ್ಳೆ ಉತ್ತಮವಾದ ಆ, ಕನ್ನಡ ಉಳಿಸಿ ಬೆಳೆಸಿ ಆ, ಮುಂದೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಆ ದಿವಂಗತ ಶಂಕರ್ನಾಗ್ರವರ ಆಶೀರ್ವಾದ ಆ, ಸದಾ ಇರುತ್ತೆ. ಯಾಕಂದ್ರೆ.
ಆಟೋ ಚಾಲಕರು ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ. ಸದಾಕಾಲವೂ ಒಳ್ಳೆಯ ಕಾರ್ಯಗಳನ್ನು ಮಾಡಲಿ, ಉತ್ತಮ ಜೀವನ ನಡೆಸಲಿ ಎಂದು ಹಾರೈಸಿದರು. ನಂತರ ಕರ್ನಾಟಕ ಪ್ರತಿಧ್ವನಿ ವೇದಿಕೆಯ ಜಿಲ್ಲಾ ಅಧ್ಯಕ್ಷ ತ್ರಿನೇಶ್ ಮಾತನಾಡಿ, ಕನ್ನಡ ಉಳಿಯಬೇಕಾದರೆ ಮೊದಲು ಆಟೋ ಚಾಲಕರು ಕಾರಣ. ಆಟೋ ಚಾಲಕರು ರಾಜ್ಯಾದ್ಯಂತ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುತ್ತಾರೆ. ಎಷ್ಟೋ ಬಾರಿ ಪ್ರಯಾಣಿಕರನ್ನು ಉಚಿತವಾಗಿ ಕರೆದುಕೊಂಡು ಹೋಗಿದ್ದಾರೆ. ಸಂಕಷ್ಟ ಕಾಲದಲ್ಲಿ ನೆರವು ನೀಡಿದ್ದಾರೆ. ಈ ಮೊದಲು ತುರ್ತು ವಾಹನಗಳಿಲ್ಲದ ಕಾರಣ ಆಟೋ ಚಾಲಕರು ನೆರವು ನೀಡಿದ್ದಾರೆಂದರು. Kumar, C T V news, Nanjangud.